Kannada ಬಾಂಧವರಿಗೆ ನಮಸ್ಕಾರ. ನಾನು ಪಾರ್ವತೀಶ್ ಬಿಳಿದಾಳೆ. ಇದು Naave Karnataka YouTube channel. ಮಿತ್ರರೇ, ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಗಳು 4-5 ದಿವಸದಲ್ಲಿ ಮೊದಲ ಹಂತದ ಚುನಾವಣೆ ನಡೆಯೋದ್ರಲ್ಲಿದೆ. ಈ ಚುನಾವಣೆಯ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತು, ಭಾರತೀಯ ಜನತಾ ಪಕ್ಷ ಮತ್ತು JDS ಜಾತ್ಯತೀತ ಜನತಾದಳ ಇದರ ನಡುವೆ ಒಂದು ಮೈತ್ರಿ ಏರ್ಪಟ್ಟಿದೆ, ಚುನಾವಣೆಯ ಮೈತ್ರಿ ಏರ್ಪಟ್ಟಿದೆ. ಈ ಚುನಾವಣಾ ಮೈತ್ರಿಯ ನೈಜ ಕಾರಣಗಳು ಏನು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಇದುವರೆಗೂ ಇರಲಿಲ್ಲ. BJPಯವರು ಹಲವು 16 ಕ್ಷೇತ್ರಗಳಲ್ಲಿ ನಮಗೆ ಸಹಾಯ ಆಗುತ್ತೆ JDS ಮೈತ್ರಿ ಮಾಡಿಕೊಂಡ್ರೆ ಅಂತ ಅಂದ್ಬಿಟ್ಟು ಕೆಲವು ಸಂದರ್ಭದಲ್ಲಿ ಹೇಳಿದ್ದುಂಟು. ಮತ್ತೊಂದು ಕಡೆ ಜನತಾದಳದವರು ಈ ನಾಡಿನ ಒಳಿತಿಗಾಗಿ ನಾವು ಈ ಮೈತ್ರಿಯನ್ನು ಮಾಡ್ಕೋತಾ ಇದ್ದೀವಿ ಅಂತ ಹೇಳಿದರು. ಆ ನಂತರ ಜನತಾ ಪಕ್ಷದ ಅಸ್ತಿತ್ವದ ಪ್ರಶ್ನೆ ಇದು, ಪಕ್ಷದ ಉಳಿವಿಗೋಸ್ಕರ ನಾವು ಅನಿವಾರ್ಯವಾಗಿ ಮೈತ್ರಿ ಮಾಡ್ಕೋಬೇಕಾಗಿದೆ ಅಂತ ಒಂದು ಹೇಳಿದರು. ಈ ನಡುವೆ ಒಬ್ಬ ಪತ್ರಕರ್ತಾಗಿ ಮತ್ತು ಸಾಮಾಜಿಕ ಕಾರ್ಯಕರ್ತನಾಗಿ ನನ್ನ ಗಮನಕ್ಕೆ ಬಂದಿರುವಂಥ ಒಂದೆರಡು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕಾಗಿದೆ. ಈ ಚುನಾವಣೆಯ ಪ್ರಚಾರದ ಭರಾಟೆಯಲ್ಲಿ ಕಾಂಗ್ರೆಸ್ ಮತ್ತು ಜನತಾದಳದ ನಾಯಕರ ನಡುವೆ ಯಾರ್ಯಾರ ಆಸ್ತಿ ಎಷ್ಟಿದೆ, ಈ ಆಸ್ತಿಯೆಲ್ಲ ಹೇಗೆ ಬಂತು ಅನ್ನುವಂಥ ಒಂದು ವಾಗ್ವಾದಗಳು ನಡೆದಿರುವಂಥದ್ದನ್ನು ನೀವು ಗಮನಿಸಿದಿರಿ. ಇದೆಲ್ಲದರ ನಡುವೆ ಜನತಾದಳದ ಮುಖಂಡರಾದ HD ಕುಮಾರಸ್ವಾಮಿಯವರು ಮಧುಗಿರಿಯ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಷಣ ಮಾಡ್ತಾ ಒಂದು ಮಾತನ್ನು ಹೇಳಿದ್ದಾರೆ. ನನಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಇಚ್ಛೆ ಇರಲಿಲ್ಲ, ಒತ್ತಡದಿಂದಾಗಿ ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಗಿ ಬಂತು ಅಂಥೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕ ಸಭೆಯಲ್ಲಿ ಭಾಷಣ ಮಾಡ್ತಾ ಈ ಹೇಳಿಕೆಯನ್ನು ನೀಡಿದ್ದಾರೆ ಅವರು. ಇದರ ಬಗ್ಗೆ ದಕ್ಷಿಣ ಕರ್ನಾಟಕದ ಜನಪ್ರಿಯ ದಿನಪತ್ರಿಕೆ ಬೆವರಹನಿಯಲ್ಲಿ ಒಂದು ವರದಿ ಬಂದಿದೆ. ಈ ವರದಿ ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. ಮಧುಗಿರಿಯ ಚುನಾವಣಾ ಪ್ರಚಾರ ಸಭೆಯಲ್ಲಿ ಕುಮಾರಸ್ವಾಮಿಯವರು ಹೇಳ್ತಾರೆ, ನನ್ನ ಪಕ್ಷವನ್ನು ಸ್ವತಂತ್ರವಾಗಿ ಅಧಿಕಾರಕ್ಕೆ ತರಲು ಆಗಲ್ಲ, ಹಾಗಾಗಿ BJP ಮೈತ್ರಿ ಮಾಡಿಕೊಂಡಿದ್ದು, ರಾಜ್ಯದ ಪ್ರತಿ ಹಳ್ಳಿಗೆ ನೀರು ಹರಿಸಲು ಮೈತ್ರಿ ಮಾಡಿಕೊಂಡಿದ್ದೇವೆ. ನನಗೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಇಚ್ಛೆ ಇರಲಿಲ್ಲ, ಆದರೆ ನನ್ನ ಮೇಲೆ ಒತ್ತಡ ಹಾಕಿ ಲೋಕಸಭಾ ಚುನಾವಣೆಗೆ ನಿಲ್ಲಿಸಲಾಗಿದೆ ಎಂದರು ಅನ್ನೋ ಒಂದು ಹೇಳಿಕೆಯನ್ನು ಕುಮಾರಸ್ವಾಮಿಯವರು ಕೊಡ್ತಾರೆ. ಇದರಲ್ಲಿ ಸ್ಪರ್ಧಿಸುವ ಇಚ್ಛೆ ಇರಲಿಲ್ಲ ಅನ್ನೋದು ಒಂದು ಅಂಶ. ಎರಡನೇದು, ನನ್ನ ಮೇಲೆ ಒತ್ತಡ ಹಾಕಿ ಚುನಾವಣೆಗೆ ನಿಲ್ಲಿಸಲಾಗಿದೆ ಅಂತ ಹೇಳಿ ಕುಮಾರಸ್ವಾಮಿಯವರು ಹೇಳಿರೋದು ಭಾಳ ಗಮನಾರ್ಹವಾಗಿರುವಂಥ ಒಂದು ಸಂಗತಿ. ಯಾಕೆಂದರೆ ಇಚ್ಛೆ ಇರಲಿಲ್ಲ ಅನ್ನೋದು ಅವರ ಅಭಿಪ್ರಾಯ, ಒತ್ತಡ ಹಾಕಿದರು ಅಂತಂದರೆ ಯಾರ ಒತ್ತಡ? ಕಾರ್ಯಕರ್ತರ ಒತ್ತಡ ಅಂತ ನಮ್ಗೆ ಅರ್ಥ ಆಗುತ್ತೆ. BJPಯಿಂದ ಏನಾದರೂ ಒತ್ತಡ ಬಂತ ಅನ್ನುವಂಥ ಒಂದು ಅನುಮಾನ ಈಗ ಉಂಟಾಗ್ತಾ ಇದೆ. ಅದು ಯಾಕೆ ಅಂತಂದರೆ, BJP ಏನಾದರೂ ಜನತಾ ದಳ ಪಕ್ಷಕ್ಕೆ ಒತ್ತಡ ಹಾಕಿ ಈ ಚುನಾವಣೆ ಮೈತ್ರಿಯನ್ನು ಬಲವಂತವಾಗಿ ಏರ್ಪಡಿಸ್ಕೊಂಡಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಈಗ ಏನಂತಂದರೆ, ಈಗ ನಡೀತಾ ಇರೋಂಥ ಆಸ್ತಿ ಪಾಸ್ತಿಗಳ ಜಗಳ ವಿಚಾರ ಏನಿದೆ, ಇದರಲ್ಲಿ ಒಂದು ವಿವರಗಳನ್ನು ನಾವು ಜನತಾದಳದ ನಾಯಕರ ಕುಟುಂಬದ, ಅದನ್ನು ಕಮಲ ಕುಟುಂಬ ಅಂತ ನಾವು ಅನ್ಬಹುದು, ಈ ಕುಟುಂಬದವರ ಆಸ್ತಿಪಾಸ್ತಿಯ ವಿವರಗಳನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಇದೇನಂತಂದರೆ, ಚುನಾವಣೆಗೆ ಸ್ಪರ್ಧೆ ಮಾಡುವಾಗ ಇಲ್ಲಿ ಏನು ವ್ಯಕ್ತಿಗಳು ಯಾರು ಕಾಣಿಸ್ಕೊಂಡಿದ್ದಾರೆ, ಅವ್ರ ಹೆಸರುಗಳಿದೆ, ಅವರು ಅಧಿಕೃತವಾಗಿ ಹೇಳಿಕೊಂಡಿರುವಂಥ, ಘೋಷಣೆ ಮಾಡಿಕೊಂಡಿರುವಂಥ ಆಸ್ತಿಪಾಸ್ತಿಗಳ ವಿವರಗಳು ಇವು. ಈ ವಿಚಾರಕ್ಕೂ ಕುಮಾರಸ್ವಾಮಿಯವರ ಹೇಳಿಕೆ, ನನಗೆ ಇಚ್ಛೆ ಇರಲಿಲ್ಲ ಚುನಾವಣೆ ಸ್ಪರ್ಧಿಸೋದಕ್ಕೆ, ಒತ್ತಡ ಹಾಕಿ ನಿಲ್ಲಿಸಿದ್ದಾರೆ ಅನ್ನೋದಕ್ಕೂ ಅಂತರ್ಗತ ಸಂಬಂಧ ಏನಾದರೂ ಇದೆಯಾ ಅನ್ನೋದನ್ನು ಒಂದ್ಸರಿ ನೋಡೋಣ ಅಂತ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂಥ ನರೇಂದ್ರ ಮೋದಿಯವರ ನಾಯಕತ್ವದ BJP ಸರ್ಕಾರ ಕಳೆದ ಹಲವು ವರ್ಷಗಳಿಂದ ಅವರ ರಾಜಕೀಯ ವಿರೋಧಿಗಳ ವಿರುದ್ಧ CBIಯನ್ನು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ED ಅಂತ ಹೇಳ್ತೀವಿ ಅದು, ಮತ್ತು ಆದಾಯ ತೆರಿಗೆ ಇಲಾಖೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟನ್ನು ಅನೇಕ ಸಂದರ್ಭದಲ್ಲಿ ಆಯಾ ಪಕ್ಷಗಳ ನಾಯಕರುಗಳ ವಿರುದ್ಧ, ಪ್ರಮುಖ ನಾಯಕರು ಅಥವಾ ಕಾರ್ಯಕರ್ತರ ವಿರುದ್ಧ ದಾಳಿಯನ್ನು ನಡೆಸಿ ಹಲವು ಪ್ರಕರಣಗಳಲ್ಲಿ ಅವ್ರನ್ನ ಸಿಕ್ಕಿಸಿ ಆ ನಂತರ ಅವ್ರ ಜೊತೆ ನೆಗೋಷಿಯೇಟ್ ಮಾಡುವಂಥ ಪ್ರಯತ್ನ ಅಥವಾ ಅವ್ರನ್ನ ದಮನಿಸುವಂಥ ಪ್ರಯತ್ನ ಮಾಡುವಂಥದ್ದನ್ನು ಅನೇಕ ಉದಾಹರಣೆಗಳ ಮೂಲಕ ನಾವು ನೋಡಿದ್ದೀವಿ, ನಾವು ಘಟನೆಗಳ ಮೂಲಕ. ಉದಾಹರಣೆಗೆ ಆಮ್ ಆದ್ಮಿ ಪಾರ್ಟಿ, ದೆಹಲಿಯ ಮುಖ್ಯಮಂತ್ರಿ ಈಗ ಸೆರೆಮನೆಯಲ್ಲಿದ್ದಾರೆ. NCP, National Congress Party, ಮಹಾರಾಷ್ಟ್ರದ ಶರದ್ ಪವಾರ್ ಪಕ್ಷದ ಹಲವು ಮುಖಂಡರುಗಳ ವಿರುದ್ಧ ಈ ಥರದ ಕೇಂದ್ರದ ಏಜೆನ್ಸಿಗಳನ್ನು ಛೂ ಬಿಟ್ಟು ದಾಳಿ ನಡೆಸಲಾಯಿತು. ತೆಲಂಗಾಣದ BRS ಪಕ್ಷ, ಭಾರತ ರಾಷ್ಟ್ರ ಸಮಿತಿ ಪಕ್ಷ, ಅದರ ವಿರುದ್ಧ ಈ ಥರದ ದಾಳಿಗಳು ನಡೆದಿದೆ. ತೃಣಮೂಲ ಕಾಂಗ್ರೆಸ್, ಪಶ್ಚಿಮ ಬಂಗಾಳದ ರಾಜಕೀಯ ಪಕ್ಷ, ಅದರ ನಾಯಕರುಗಳ ವಿರುದ್ಧ ಈ ರೀತಿ ವ್ಯವಸ್ಥಿತವಾದ ದಾಳಿಗಳಾಗಿದೆ. DMK, ತಮಿಳುನಾಡಿನ DMK ವಿರುದ್ಧ ಆಗಿದೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ವಿರುದ್ಧ ಈ ದೇಶದ ಹಲವಾರು ರಾಜ್ಯಗಳಲ್ಲಿ ಆದಾಯಕ್ಕೆ ಸಂಬಂಧಪಟ್ಟ ಹಾಗೆ, ಆಸ್ತಿಪಾಸ್ತಿ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ದಾಳಿಗಳಾಗಿರುವಂಥದ್ದು, ಬಂಧನಗಳಾಗಿರುವಂಥದ್ದನ್ನು ನಾವು ನೋಡಿದ್ವಿ. ನಾವು ಈಗಿಲ್ಲಿ ನಾವು ನಿಮಗೆ ತೋರಿಸಿದಂತಹ ಆಸ್ತಿಪಾಸ್ತಿಯ ವಿವರಗಳು ಏನಿದೆ, ಇದಕ್ಕೂ ಇಲ್ಲಿ ನಡೆದಿರುವಂಥ ಮೈತ್ರಿ ಏನು ಏರ್ಪಟ್ಟಿದೆ ಮೈತ್ರಿ, ಇದಕ್ಕೊಂದು ಅಂತರ್ಗತ ಸಂಬಂಧ ಇರಬಹುದಾ ಅಂತ ಒಂದು ಅನುಮಾನ ಬರುತ್ತೆ. ಯಾಕೆ ಅಂತಂದರೆ, ಇಲ್ಲಿಗೆ 12 ವರ್ಷಗಳ ಹಿಂದೆ ಯಾವ ಈಗ ನರೇಂದ್ರ ಮೋದಿಯವರು ನಮ್ಮ ಆಪ್ತ ಮಿತ್ರರು ಅಂತ JDSನವ್ರ ಬಗ್ಗೆ ಈಗ ಕೈ ಕುಲುಕಿ ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡ್ತಾ ಇದ್ದಾರೆ. ಇದೇ ಪಕ್ಷದ ವಿರುದ್ಧ 2011ರಲ್ಲಿ ಒಂದು ಚಾರ್ಜ್ ಶೀಟ್ ಅನ್ನೋಂಥ ಒಂದು ಆರೋಪ ಪಟ್ಟಿಯನ್ನು BJP ಬಿಡುಗಡೆ ಮಾಡಿತ್ತು. ಆವಾಗ KS Eshwarappa ಅವರು ರಾಜ್ಯ BJP ಅಧ್ಯಕ್ಷರಾಗಿದ್ದರು. ನಿರ್ಮಲಾ ಸೀತಾರಾಮನ್ರವರು ಈಗಿನ ಸರ್ಕಾರದಲ್ಲಿ ಹಣಕಾಸು ಸಚಿವೆಯಾಗಿದ್ದರು, ಕರ್ನಾಟಕದಿಂದ ರಾಜ್ಯಸಭೆಯನ್ನು ಪ್ರತಿನಿಧಿಸ್ತಾ ಇದ್ದಾರೆ.
ಅವರು ಮತ್ತು ಶೋಭಾ ಕರಂದ್ಲಾಜೆಯವರು, ಇವರು ಮೂವರು ಸಹ ಸೇರಿಕೊಂಡು 2011ನೇ ಇಸ್ವಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. 55 ಪುಟಗಳ ಒಂದು ಆರೋಪ ಪಟ್ಟಿಯನ್ನು ಎಚ್.ಡಿ. ಕುಮಾರಸ್ವಾಮಿ ಮತ್ತು ಅವರ ಕುಟುಂಬದವರು ಮಾಡಿರುವಂಥ ಅಕ್ರಮ ಆಸ್ತಿಪಾಸ್ತಿಗಳ ವಿವರಗಳು ಅಂತ ಹೇಳಿ ಫೋಟೋ ಸಹಿತವಾದ 55 ಪುಟಗಳ ಒಂದು ಚಾರ್ಜ್ ಶೀಟನ್ನು ಅವರು ಬಿಡುಗಡೆ ಮಾಡ್ತಾರೆ. ಈ ಚಾರ್ಜ್ ಶೀಟ್ನ ವಿವರಗಳೇನು ಅನ್ನೋದನ್ನು ನಾವು ಈಗ ಒಮ್ಮೆ ನೋಡೋಣಂತೆ. 2011 ಜೂನ್ 28ನೇ ತಾರೀಕಿನ ಎಕನಾಮಿಕ್ ಟೈಮ್ಸ್, ಡೆಕ್ಕನ್ ಹೆರಾಲ್ಡ್ ಮತ್ತು ರಿಡಿಫ್.ಕಾಮ್ನಲ್ಲಿ ಪ್ರಕಟ ಆಗಿರುವಂಥ ವರದಿಗಳು. ಇದರಲ್ಲಿ ನೋಡಿ, ನಿರ್ಮಲಾ ಸೀತಾರಾಮನ್ರವರು, ಕೆ.ಎಸ್. ಈಶ್ವರಪ್ಪ ಹಾಗೆ ಶೋಭಾ ಕರಂದ್ಲಾಜೆ ಅವರು ಈ ಚಾರ್ಜ್ ಶೀಟ್ ಅನ್ನುವಂಥ 55 ಪುಟಗಳ ದಾಖಲೆಯನ್ನು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬದವರ ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟಂಥ ಒಂದು ದಾಖಲೆಯನ್ನು ಬಿಡುಗಡೆ ಮಾಡಿರುವಂಥದ್ದು ಆ ಪತ್ರಿಕಾಗೋಷ್ಠಿಯ ಚಿತ್ರ ಅದು. ಮತ್ತು ಅವ್ರ ಕೈಯಲ್ಲಿ ಹಿಡಿದಿರುವಂಥದ್ದು ಆ ಆರೋಪ ಪಟ್ಟಿಯ ದಾಖಲೆಗಳು, ಅದೊಂದು ಕೈಪಿಡಿ ಅದು. ಅದರಲ್ಲಿ ಹೇಳ್ತಾರೆ, Deve Gowda family known assets worth over 1500 crores ಅಂತ ಬಿಜೆಪಿ ಆರೋಪ ಮಾಡಿರೋದು. ಇದರಲ್ಲಿ former PM HD Deve Gowda owns huge benami property in and around Bangalore as well as their home district Hassan. ಮತ್ತು ಇನ್ನೊಂದು ವರದಿ, the state BJP on Tuesday alleged JDS leader HD Deve Gowda, his son HD Kumaraswamy and their families at illegally ಅಂತ ಅಂದ್ಬಿಟ್ಟು ಅದು ಕಂಟಿನ್ಯೂ ಆಗಿದೆ. ಅದು ಏನಂದರೆ 1,500 ಕೋಟಿ ರೂಪಾಯಿನಷ್ಟು ಅಕ್ರಮ ಆಸ್ತಿಯನ್ನು ದೇವೇಗೌಡರ ಕುಟುಂಬ ಗಳಿಸಿದೆ ಅಂಥೇಳಿ ಬಿಜೆಪಿಯವರು ಪತ್ರಿಕಾಗೋಷ್ಠಿ ಮಾಡಿ ಬಿಡುಗಡೆ ಮಾಡಿರುವಂಥ ಒಂದು ದಾಖಲೆ ಇದು. ಕರ್ನಾಟಕದ ಎಲ್ಲ ಮಾಧ್ಯಮಗಳಲ್ಲೂ ಆಗ ಪ್ರಕಟ ಆಗಿತ್ತು. ಇದಲ್ಲದೆ 2011ರ ಮೇ 7ನೇ ತಾರೀಕು ಆಗ ಯಡಿಯೂರಪ್ಪ ಅವರ ಸರ್ಕಾರದಲ್ಲಿ ಅವರ ರಾಜಕೀಯ ಕಾರ್ಯದರ್ಶಿಯಾಗಿದ್ದಂತಹ ಪುಟ್ಟಸ್ವಾಮಿಯವರು, ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಅವರು ದೇವೇಗೌಡರ ಕುಟುಂಬ 686 ಕೋಟಿ ರೂಪಾಯಿನಷ್ಟು ಭೂಮಿಯನ್ನು ಖರೀದಿ ಮಾಡಿದೆ ಅಕ್ರಮವಾಗಿ ಅಂತಂದ್ಬಿಟ್ಟು ದಾಖಲೆ ಸಹಿತದ ಒಂದು ಆರೋಪವನ್ನು ಮಾಡಿದ್ದಾರೆ. ಇದು ಸಹ ಆಗಿನ ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿರುವಂಥ ಒಂದು ವರದಿಯ ತುಣುಕು ಇದು. ಇದೆಲ್ಲದರ ಮುಂದುವರೆದ ಭಾಗವಾಗಿ ಅಂದರೆ 2023ರ ಏಪ್ರಿಲ್ ತಿಂಗಳಿನಲ್ಲಿ, ಅಂದರೆ ಒಂದು ವರ್ಷದ ಹಿಂದೆ, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದಂಗೆ ಅದಕ್ಕೆ ಒಂದು ವರ್ಷದ ಹಿಂದೆ ಕೇಂದ್ರ ಸರ್ಕಾರದ ಇನ್ಕಮ್ ಟ್ಯಾಕ್ಸ್ ಇಲಾಖೆಯು ದೇವೇಗೌಡರ ಪತ್ನಿ ಶ್ರೀಮತಿ ಚೆನ್ನಮ್ಮ ಅವರಿಗೆ ಒಂದು ನೋಟಿಸನ್ನು ಇಶ್ಯೂ ಮಾಡುತ್ತೆ. ಹೇಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ನೋಟಿಸ್ ಬಂತು, ತೃಣಮೂಲ ಕಾಂಗ್ರೆಸ್ಸಿನ ನಾಯಕರುಗಳಿಗೆ ನೋಟಿಸ್ ಹೋಗಿದೆ, NCP DMK ಪಕ್ಷದ ಹಲವಾರು ಮುಖಂಡರುಗಳಿಗೆ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ಗಳು ಹೋಗಿದೆ. ಅಂದರೆ ಘೋಷಿತ ಆಸ್ತಿ, ಅದಕ್ಕೆ ತೆರಿಗೆ ಪಾವತಿ, ಆದಾಯದ ಮೂಲಗಳನ್ನು ವಿವರಿಸಬೇಕಾಗಿರುವಂಥದ್ದು, ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು ನೋಟಿಸ್ ಅಂತಂದರೆ ಈ ನೋಟಿಸ್ ಒಂದು ಹೋಗುತ್ತೆ ಅವರಿಗೆ. ಅದಾದ ನಂತರ ಈ ನೋಟಿಸಿನ ಕತೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ JDS ಮತ್ತು BJPಯ ನಡುವೆ ಮೈತ್ರಿ ಏರ್ಪಡುತ್ತೆ.
BJPಯವರು 1500 ಕೋಟಿ ರೂಪಾಯಿನಷ್ಟು ಅಕ್ರಮ ಆಸ್ತಿಯನ್ನು ದೇವೇಗೌಡರ ಕುಟುಂಬ ಗಳಿಸಿದೆ ಅಂಥೇಳಿ ಪತ್ರಿಕಾಗೋಷ್ಠಿ ಮಾಡಿ ದಾಖಲೆಗಳನ್ನು ಬಿಡುಗಡೆ ಮಾಡಿ ಸಾರ್ವಜನಿಕರ ಗಮನಕ್ಕೆ ತರ್ತಾರೆ. ಅದಾದ ನಂತರ ಯಡಿಯೂರಪ್ಪನವರ ರಾಜಕೀಯ ಕಾರ್ಯದರ್ಶಿ ಅವರು ಪತ್ರಿಕಾಗೋಷ್ಠಿ ಮಾಡಿ ಅವರು ಹಲವಾರು ದಾಖಲೆಗಳನ್ನು ಬಿಡುಗಡೆ ಮಾಡಿ 680 ಚಿಲ್ಲರೆ ಕೋಟಿಯಷ್ಟು ಮೌಲ್ಯದ ಭೂಮಿಯನ್ನು ಇವರು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅಂತೇಳಿ ಅವರು ಒಂದು ಆರೋಪ ಮಾಡ್ತಾರೆ. ಇದಾದ ನಂತರ ದೇವೇಗೌಡರ ಪತ್ನಿ ಶ್ರೀಮತಿ ಚೆನ್ನಮ್ಮ ಅವರಿಗೆ ಇನ್ಕಮ್ ಟ್ಯಾಕ್ಸ್ ಇಲಾಖೆಯಿಂದ ಒಂದು ನೋಟಿಸ್ ಬರುತ್ತೆ. ಅದಾದ ನಂತರ ಅದು ಅಲ್ಲಿಗೆ ನಿಲ್ಲುತ್ತೆ ಆ ವಿಚಾರ. ಲೋಕಸಭಾ ಚುನಾವಣೆ ಬರುತ್ತೆ, ಎರಡು ಪಕ್ಷಗಳ ಮಧ್ಯೆ ಮೈತ್ರಿ ಏರ್ಪಡುತ್ತೆ. ಈ ಕ್ರೊನಾಲಜಿ ಏನಿದೆ, ಈ ಘಟನೆಗಳ ಒಂದಕ್ಕೊಂದು ಒಂದಕ್ಕೊಂದು ನಾವು ಈ ಘಟನೆಗಳನ್ನು ಜೋಡಿಸ್ತಾ ಹೋದರೆ ಈ ಮೈತ್ರಿ ಅನ್ನೋದು, ಚುನಾವಣಾ ಮೈತ್ರಿ ಅನ್ನೋದು ಜನತಾದಳದ ಅಳಿವು ಉಳಿವಿನ ಪ್ರಶ್ನೆ ಅನ್ನೋದಕ್ಕಿಂತ ದೇವೇಗೌಡರ ಕುಟುಂಬದ ಹಿತಾಸಕ್ತಿಯ ಪ್ರಧಾನವಾಯಿತಾ ಇವ್ರಿಗೇನಾದ್ರೂ ಅಂತೇಳಿ ಖಂಡಿತ ಅನುಮಾನ ಬರುತ್ತೆ. ಯಾಕೆಂದರೆ BJP ಇತರ ರಾಜಕೀಯ ಪಕ್ಷಗಳನ್ನು ಒಂದೋ ತಮ್ಮೊಂದಿಗೆ ಮೈತ್ರಿಗೆ ಬರಬೇಕು, ಇಲ್ಲ ನಾಶ ಆಗಬೇಕು ಅವರು, ಈ ಧೋರಣೆಯನ್ನು ಅವರು ಉದ್ದಕ್ಕೂ ಅನುಸರಿಸ್ಕೊಂಡು ಬಂದಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಮತ್ತೆ ನಮಗೆ ಮೂಡುವಂಥ ಪ್ರಶ್ನೆ ಏನು ಅಂತಂದರೆ, ಜನತಾದಳ ಪಕ್ಷ ಪ್ರಾದೇಶಿಕ ಹಿತಾಸಕ್ತಿಯನ್ನು, ಕರ್ನಾಟಕದ ಹಿತಾಸಕ್ತಿಯನ್ನು ನಾವು ಗಮನದಲ್ಲಿಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಅಂಥೇಳಿ ಉದ್ದಕ್ಕೂ ಹೇಳ್ಕೊಂಬಂದಿದ್ದಾರೆ. ಸುಮಾರು 175 ತಾಲೂಕುಗಳಲ್ಲಿ ಬರಗಾಲ ಇತ್ತು, ನೀವು ಚಕಾರ ಎತ್ತಲಿಲ್ಲ. ಕರ್ನಾಟಕದ ರೈತಾಪಿ ಅಪಾರವಾದ ಕಷ್ಟ ನಷ್ಟಗಳನ್ನು ಹಾದು ಬರ್ತಾ ಇದ್ದಾರೆ. ರೈತರ ಪಕ್ಷ ಅಂತ ಹೇಳ್ಕೊಂಡ್ರಿ, ರೈತರು ಬಡತನದಲ್ಲಿದ್ದಾರೆ, ನಿಮ್ಮ ಆಸ್ತಿ ಪಾಸ್ತಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ, ಯಾರು ನಿಮ್ಮ ವಿರುದ್ಧ ಆರೋಪ ಮಾಡಿದ್ದಾರೆ ಅವರ ಜೊತೆಯಲ್ಲಿ ನೀವು ಹೊಂದಾಣಿಕೆ ಮಾಡಿಕೊಂಡ್ರಿ. ರಾಜ್ಯದ ಹಿತಾಸಕ್ತಿಗಳ ಪರವಾಗಿ ದನಿ ಎತ್ತುವ ಬದಲಾಗಿ ನಿಮ್ಮ ಹಿತಾಸಕ್ತಿಗಳನ್ನ ಅಷ್ಟೇ ನೀವು ನೋಡಿಕೊಂಡ್ರಾ? ಈ ಪ್ರಶ್ನೆ ಬರುತ್ತೆ. ಯಾಕೆ ಅಂತಂದರೆ ಬಡವರ ಪಕ್ಷ, ರೈತರ ಪಕ್ಷ ಅಂತ ಹೇಳ್ಕೊಂಡಿರುವಂಥ ನೀವು ಇತರ ಪಕ್ಷದ ರಾಜಕೀಯ ನಾಯಕರ ಆಸ್ತಿಪಾಸ್ತಿಗಳ ಬಗ್ಗೆ ಬಿಟ್ಟು ಬಿಡದಂಗೆ ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ, ನಿಮ್ಮ ಕುಟುಂಬದ ಆಸ್ತಿ ಯಾರ್ಯಾರು ಚುನಾವಣೆಗೆ ಸ್ಪರ್ಧಿಸಿದರೆ ಅವರೇ ಘೋಷಣೆ ಮಾಡಿಕೊಂಡ್ರು ಅಂತ ಆಸ್ತಿಪಾಸ್ತಿಗಳ ವಿವರಗಳನ್ನು ಕರ್ನಾಟಕದ ಜನತೆ ಒಮ್ಮೆ ನೋಡೋದು ಮುಖ್ಯ ಅಂತ ಅನಿಸುತ್ತೆ. ಈ ಕಮಲ ಕುಟುಂಬದ ಆಸ್ತಿಪಾಸ್ತಿಗಳನ್ನು ಒಮ್ಮೆ ಗಮನಿಸಿ ನೋಡಿ. HD ದೇವೇಗೌಡರು 8 ಕೋಟಿ, ಶ್ರೀಮತಿ ಚೆನ್ನಮ್ಮ ಅವರು 4.5 ಕೋಟಿ, HD Kumaraswamy ಅವರು 54 ಕೋಟಿ, ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು 154 ಕೋಟಿ, ನಿಖಿಲ್ ಕುಮಾರಸ್ವಾಮಿ 74 ಕೋಟಿ, HD Revanna 80 ಕೋಟಿ, ಶ್ರೀಮತಿ ಭವಾನಿ ರೇವಣ್ಣ 38 ಕೋಟಿ, ಪ್ರಜ್ವಲ್ ರೇವಣ್ಣ 41 ಕೋಟಿ, ಸೂರಜ್ ರೇವಣ್ಣ 65 ಕೋಟಿ, ಶ್ರೀಮತಿ HD Anasuya Manjunath 52 ಕೋಟಿ, ಡಾಕ್ಟರ್ ಮಂಜುನಾಥ್ ದೇವೇಗೌಡರ ಅಳಿಯ ಮತ್ತು ಬೆಂಗಳೂರು ಗ್ರಾಮಾಂತರದಿಂದ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ 43 ಕೋಟಿ, HD Ramesh 50 ಕೋಟಿ, ಅವರ ಪತ್ನಿ ಶ್ರೀಮತಿ ಸೌಮ್ಯ ರಮೇಶ್ ಅವರ ಘೋಷಿತ ಆಸ್ತಿಯ ವಿಚಾರಗಳು ನಮಗೆ ತಿಳಿದಿಲ್ಲ. ಹಾಗೆ HD Balakrishnegowda Karnataka ಸರ್ಕಾರದ ಉನ್ನತ ಹುದ್ದೆಯಲ್ಲಿದ್ದ ನಿವೃತ್ತರಾದವರು, ಇವರ ಆಸ್ತಿ, ಇವರು ಯಾವುದೇ ಚುನಾವಣೆಗೆ ಸ್ಪರ್ಧಿಸಿಲ್ಲ, ಸಾರ್ವಜನಿಕವಾಗಿ ಹೇಳ್ಕೊಂಡಿಲ್ಲ. ಹಲವಾರು ಮೂಲಗಳ ಪ್ರಕಾರ 300 ಕೋಟಿಯ ತನಕ ಇರಬಹುದು ಅಂತ ಹೇಳಿದೆ. ಅದಕ್ಕೆ ಪ್ರಶ್ನಾರ್ಥಕ ಚಿಹ್ನೆ ಹಾಕಿದ್ದೀವಿ. ಇದು ಖಚಿತವಾದದ್ದಲ್ಲ, ಇದಕ್ಕಿಂತ ಹೆಚ್ಚು ಇರ್ಬೋದು, ಕಡಿಮೆಯೂ ಇರಬಹುದು. ಶ್ರೀಮತಿ ಕವಿತಾ ಬಾಲಕೃಷ್ಣೇಗೌಡ ಗೊತ್ತಿಲ್ಲ. ಶ್ರೀಮತಿ HD Shailaja Chandrashekhar, ದೇವೇಗೌಡರ ಇನ್ನೊಬ್ಬರು ಪುತ್ರಿ, ಇದರ ಆಸ್ತಿ ವಿವರಗಳು ನಮಗೆ ತಿಳಿದಿಲ್ಲ ಇನ್ನು. ಚಂದ್ರಶೇಖರ್ ಅವರ ಅಳಿಯ, ಇದ್ರ ಬಗ್ಗೆಯೂ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಮತ್ತು ಮೊದಲನೇ ವಿಚಾರಕ್ಕೆ ಬರೋದಾದರೆ, ಕುಮಾರಸ್ವಾಮಿಯವರು ತುಮಕೂರು ಲೋಕಸಭಾ ಚುನಾವಣೆಯ ಪ್ರಚಾರ ಸಭೆಯಲ್ಲಿ ಮಾತಾಡ್ತಾ ಮಧುಗಿರಿಯಲ್ಲಿ, ನನಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಇಚ್ಛೆಯೇ ಇರಲಿಲ್ಲ, ಒತ್ತಡದಿಂದಾಗಿ ಸ್ಪರ್ಧೆ ಮಾಡಿದ್ದೀನಿ ಅಂತ ಹೇಳಿರುವುದರ ಹಿನ್ನೆಲೆ BJP ಜನತಾದಳವನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಅಥವಾ ಕಾನೂನು ಕ್ರಮದ ಆದಾಯ ತೆರಿಗೆ ಇಲಾಖೆ, ಬೇರೆ ಬೇರೆ ಇಲಾಖೆಗಳ ಮೂಲಕ ಕ್ರಮ ವಹಿಸುವ ಬೆದರಿಕೆ ಒಡ್ಡಿ ಏನಾದರೂ ಬಲವಂತದ ಮೈತ್ರಿಗೆ ಒಪ್ಪಿಸಿದಿರಾ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಎರಡನೇದು, ಹಿರಿಯ ಮುತ್ಸದ್ದಿ ನಾಯಕರು, ಈ ಭಾರತ ಒಕ್ಕೂಟದ ಪ್ರಧಾನಿಯಾಗಿದ್ದಂಥವರು ದೇವೇಗೌಡರು, ಬೇರೆ ಬೇರೆ ರಾಜಕೀಯ ನಾಯಕರುಗಳ ಬಗ್ಗೆ ಅವರ ಆಸ್ತಿ ಹೇಗೆ ಬಂತು, ಹೇಗೆ ಬೆಳೆದ್ರು ಇತ್ಯಾದಿಗಳನ್ನೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. BJPಯವರು ಇವತ್ತು ಜನತಾದಳದ ನಾಯಕರ ಪ್ರಶ್ನೆ ಕೇಳದೇ ಇರಬಹುದು. ಅವತ್ತು ಕೇಳಿದರು, ಪತ್ರಿಕಾಗೋಷ್ಠಿ ಮಾಡಿ ದಾಖಲೆಗಳನ್ನು ಬಿಡುಗಡೆ ಮಾಡಿದರು. ಇವತ್ತು ಮಿತ್ರರಾಗಿರೋದ್ರಿಂದ ಅವ್ರು ಕೇಳ್ತಾ ಇಲ್ಲ. ಆದರೂ ಸಹ ಶ್ರೀಮಾನ್ ದೇವೇಗೌಡರೇ, ಶ್ರೀಯುತ HD ಕುಮಾರಸ್ವಾಮಿಯವರೇ, ನೀವು ಕರ್ನಾಟಕದ ಜನತೆಗೆ ದಯಮಾಡಿ ಉತ್ತರ ಕೊಡಬೇಕು. ನೀವು ಈ ಅಗಾಧ ಪ್ರಮಾಣವಾದ ಆಸ್ತಿ ಹೇಗೆ ಬಂತು? ನೀವು ರೈತರ ಪಕ್ಷ ಅಂತ ಹೇಳ್ತಿದ್ದೀರಿ. ಕರ್ನಾಟಕದ ರೈತಾಪಿ ಬಡವರಾಗೇ ಉಳಿದಿದ್ದಾರೆ. ಆ ರೈತರನ್ನು ಪ್ರತಿನಿಧಿಸುವ ಪಕ್ಷ ನೀವು ಮತ್ತು ನಿಮ್ಮ ಕುಟುಂಬ, ಕಮಲ ಕುಟುಂಬ. ಇಷ್ಟು ಅಗಾಧ ಪ್ರಮಾಣದ ಆಸ್ತಿಯನ್ನು ಹೇಗೆ ಸಂಪಾದಿಸಿದಿರಿ? ನೀವು BJPಗೆ ಉತ್ತರ ಕೊಡೋ ಅಗತ್ಯ ಇಲ್ಲದೇ ಇರಬಹುದು. ಕರ್ನಾಟಕದ ಜನತೆಗೆ ನೀವು ಖಂಡಿತ ಉತ್ತರ ಕೊಡಬೇಕಾಗತ್ತೆ.